ನಿನ್ನೆ ಬಿಗ್ ಬಾಸ್ ಎಪಿಸೋಡಲ್ಲಿ ನೀವು ನೋಡಿರ್ಬೋದು, ಕ್ಯಾಪ್ಟನ್ಗಳಾದ ರಜತ್ ಹಾಗೂ ಅಶ್ವಿನಿ ಅವರು ಬಜರ್ ಒತ್ತಾರೆ. ಆದರೆ ಅಲ್ಲಿ ಬಜರ್ ಮಾತ್ರ ರಜತ್ ಒತ್ತಿದ್ನೇನೋ ಫಸ್ಟ್ ಅನಿಸ್ತದ. ಆದರೆ ಚೈತ್ರ ಅವರು ಅಶ್ವಿನಿಗೆ ಅವಕಾಶ ಕೊಡ್ತಾರ. ಅಶ್ವಿನಿ ಅವರೇ ಫಸ್ಟ್ ಬಜರ್ ಒತ್ತಿದ್ದಂತೇಳಿ ರಜತ್ಗೆ ಹೇಳ್ತಾರ. ರಜತ್ ಹೇಳ್ತಾನೆ ಚೈತ್ರಾಗೆ, ಇಲ್ಲ ಚೈತ್ರ, ನಾನು ಒತ್ತಿದ್ದೀನಿ, ಫಸ್ಟ್ ನನ್ನ ಲೈಟ್ ಬಂದಿರೋದು, ಆ ನಂತರ ಆಕೆ ಲೈಟ್ ಬಂತು ಅಂತ ಹೇಳ್ತಾನೆ. ಆದರೆ ಲೈಟ್ ಏನು ಗೊತ್ತಿಲ್ಲ, ಆದರೆ ಫಸ್ಟ್ ಒತ್ತಿದ್ದು ಮಾತ್ರ ಅಶ್ವಿನಿ ಅವರು ಅಂತೇಳಿ ಚೈತ್ರ ಹೇಳ್ತಾಳೆ ರಜತ್ಗೆ. ಒಂದು ಸಲ ವಿಡಿಯೋ ಹಾಕ್ತೀನಿ, ನೀವು ಸಹ ನೋಡಬಹುದು. ನೀವು ಸಹ ಒಂದು ಸಲ ವಿಡಿಯೋ ನೋಡಿ. ಇಲ್ಲಿ ವಿಲನ್ ಹೇಳಿದ ತಕ್ಷಣ ಇಬ್ಬರು ಅಶ್ವಿನಿ ಹಾಗೂ ರಜತ್ ಅವರು ಬಜಾರ್ ಒತ್ತಲು ಹೋಗ್ತಾರೆ. ಆದರೆ ಫಸ್ಟ್ ಲೈಟ್ ಬರೋದು ರಜತಂದು. ಆದರೆ ಚೈತ್ರ ಅವರು ಹೇಳ್ತಾರೆ ಅಶ್ವಿನಿ ಅವರು ಫಸ್ಟ್ ಒತ್ತಿದ್ದಾರೆ ಅಂತೇಳಿ. ವೀಕೆಂಡಲ್ಲಿ ಚರ್ಚಿಸಬಹುದಾ ಸುದೀಪ್ ಸರ್ ಅಂತೇಳಿ ನೋಡಬೇಕು. ಕಿಚ್ಚನ ಚಪ್ಪಾಳೆಯನ್ನು ಬಿಗ್ ಬಾಸ್ ಎಷ್ಟರ ಮಟ್ಟಿಗೆ ಇದು ಮಾಡ್ಯಾರ ಅಂತೇಳಿದ್ರ ಅದೊಂದು ಬ್ರ್ಯಾಂಡ್ ಥರ, ಸುಮ್ಮನೆ ಯಾವುದೋ ಸಣ್ಣ ಪುಟ್ಟ ರೀಸನ್ಗಳಿಗೆಲ್ಲ ಕೊಡಬಾರ್ದು ಅನ್ನೋ ಥರ. 2 ವಾರಗಳಿಂದ ಕಿಚ್ಚನ ಚಪ್ಪಾಳೆ ಯಾರಿಗೂ ಸಿಕ್ಕಿಲ್ಲ, ಯಾಕೆ ಕೊಟ್ಟಿಲ್ಲ ಅಂತ ಗೊತ್ತಿಲ್ಲ. ಈ ವಾರ ಆದರೂ ಯಾರಿಗಾದರೂ ಸಿಗಬಹುದಾ ನೋಡ್ಬೇಕು ಎಪಿಸೋಡ್ ನೋಡಿ. ಇನ್ನು ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಹಾಗೂ ರಜತ್ ಜಗಳಗಳ ಬಗ್ಗೆ ಒಂದಿಷ್ಟು ಚರ್ಚೆ ಮಾಡಬಹುದು, ಹಾಗೂ ರಜತ್ ಮತ್ತು ಧ್ರುವಂತ್ ಜಗಳ ಬಗ್ಗೆ ಒಂದಿಷ್ಟು ಚರ್ಚಿಸಬಹುದು. ಇನ್ನು ಗಿಲ್ಲಿಗೆ ಹಾಗೂ ಅಶ್ವಿನಿಯವರಿಗೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ದರು, ಅದನ್ನು ತುಂಬ ಚೆನ್ನಾಗಿ ಮಾಡಿದರು, ಅದರ ಬಗ್ಗೆ ಒಂದಿಷ್ಟು ಮಾತಾಡಬಹುದು. ಇನ್ನು ರಾಶಿಕಾ ಕ್ಯಾಪ್ಟನ್ ಆಗಿರೋದ್ರಿಂದ ಕೆಲವೊಂದಿಷ್ಟು ಮಂದಿಗೆ ಇಷ್ಟ ಆಗಬಹುದು, ಇನ್ನು ಕೆಲವೊಂದಿಷ್ಟು ಮಂದಿಗೆ ಇಷ್ಟ ಆಗದೇ ಇರಬಹುದು.